ಅತಿಯಾಗಿ ಪ್ರೀತಿ ಮಾಡಿದೆ ನಿನ್ನನ್ನು ನಾನು, ಆ ಗುಂಗಿನಲ್ಲೇ ಜಗವನ್ನೇ ಮರೆತಿಹೆ ನಾನು. ರಂಗು ರಂಗಿನ ಕಲ್ಪನೆಯಲ್ಲಿ ನಿನ್ನೊಡನೆ ಬೆರೆತು ತೇಲಿ ಹೋದೆನು ನಾನು, ವಾಸ್ತವದಿ ನನ್ನ ಪ್ರೇಮವನ್ನೇ ಒಪ್ಪಿಲ್ಲ ನೀನು. ಬಾಯ್ ಬಿಟ್ಟು ಹೇಳದೆ ಮನಸ್ಸಲ್ಲೇ ನನ್ನ ಮೆಚ್ಚಿರುವೆ ನೀನು. ನೀ ಒಪ್ಪಿರುವ ವಿಚಾರವ ನನಗೆ ತಿಳಿಸಿಹುದು ನಿನ್ನ ಕಣ್ಣ ಕಡಲಲ್ಲಿ ಆಡುತ್ತಿರುವ ಮೀನು. ಅತಿ ಮೌನವೇಕೆ ಮರೆಯಲ್ಲಿ ನಿಲ್ಲುವೆಯೇಕೆ ನೀನು? ನಾ ಹುಚ್ಚನಾಗುವ ಮುನ್ನ ಮೆಚ್ಚಿ ಓಡಿ ಬಂದು ಸೇರು ನನ್ನನು ನೀನು. ಆ ಕ್ಷಣವೇ ನಮ್ಮ ಜೀವನವಾಗುವುದು ಆಲುಜೇನೋ, ಆ ಕ್ಷಣವೇ ನಮ್ಮ ಜೀವನವಾಗುವುದು ಆಲುಜೇನೋ, ನಮ್ಮ ಜೀವನವಾಗುವುದು ಆಲುಜೇನೋ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.